ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಕೋರಮಂಗಲ ನ್ಯೂಸ್. ಗ್ರಾಮ ಪಂಚಾಯಿತಿ ಕೋರಮಂಗಲ ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ 15ನೇ ಹಣಕಾಸು ಯೋಜನೆಯಲ್ಲಿ SC ಕಾಲೋನಿಗೆ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿರುವ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಕೋರಮಂಗಲ ಗ್ರಾಮ ಪಂಚಾಯಿತಿ ವತಿಯಿಂದ ಕೋರಮಂಗಲ ಗ್ರಾಮದಲ್ಲಿರುವ SC ಕಾಲೋನಿಗೆ ಇಷ್ಟು ವರ್ಷಗಳ ಪೈಕಿ ಈಗ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಕೋರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋರಮಂಗಲ ಗ್ರಾಮದಲ್ಲಿ 2023-24ನೇ ಸಾಲಿನ ಮತ್ತು 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯ ಅನುದಾನದಲ್ಲಿ ಗ್ರಾಮದ SC ಕಾಲೋನಿಯಲ್ಲಿ ಸಿಸಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿಗಳ ದುರಸ್ತಿ ಕಾಮಗಾರಿಗಳನ್ನು ಮಾಡಲಾಯಿತು. 2023-24ನೇ ಸಾಲಿನ ಅನುದಾನ 2,59,922 ಮತ್ತು 2024-25ನೇ ಸಾಲಿನ ಅನುದಾನ 5,31,760 ರೂಪಾಯಿಗಳು, ಒಟ್ಟು ಸುಮಾರು 8 ಲಕ್ಷಗಳು. ಈ ಅನುದಾನವನ್ನ ಕ್ರೋಢೀಕರಿಸುವಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ, ಉಪಾಧ್ಯಕ್ಷರಾದ ಶ್ರೀಮತಿ ಪುಷ್ಪ ಶಿವರಾಜ್, ಸದಸ್ಯರಾದ ಹರೀಶ್ ಕುಮಾರ್, ಚನ್ನೇಗೌಡ, ಗಾಯತ್ರಿ ತಿಲಕ್, ಕನಕರತ್ನಮ್ಮ, ಬಲರಾಮ್ ರವರು ಸಹಕಾರವನ್ನ ನೀಡಿ ಅಭಿವೃದ್ಧಿಗೆ ಮುನ್ನುಡಿಯನ್ನ ಬರೆಯಲಾಗಿದೆ. ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ನಮ್ಮ ಕಾಯಕ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಸತೀಶ್ ಕುಮಾರ್, ಕಾರ್ಯದರ್ಶಿ ನವೀನ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಜರಿದ್ದರು. ಕೋರಮಂಗಲ ಗ್ರಾಮದಲ್ಲಿರುವ SC colony ಗ್ರಾಮದ ಸರ್ಕಲ್ನ ಪಕ್ಕದಲ್ಲಿರುವ ಕಾಲೋನಿ ಅನೇಕ ವರ್ಷಗಳಿಂದ ಅಭಿವೃದ್ಧಿ ಕುಂಠಿತವಾಗಿ ಇದೇ ಕಾಲೋನಿಗೆ ಗಲ್ಲಿ ಗಲ್ಲಿಗಳಲ್ಲಿ ಒಬ್ಬೊಬ್ಬರು ಮಾತ್ರ ತಮ್ಮ ಮನೆಗಳಿಗೆ ಹೋಗ್ತಾ ಇದ್ರು. ಒಂದು ಬೈಸಿಕಲ್ ಹೋಗೋದಕ್ಕೆ ಆಗದ ಪರಿಸ್ಥಿತಿ ಇತ್ತು. ಈ ಪರಿಸ್ಥಿತಿಯನ್ನ ಅರಿತ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಇತ್ತ ಗಮನ ಹರಿಸಿ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಚರಂಡಿ, ಮನೆ ಮನೆಗೆ ಕುಡಿಯುವ ನೀರಿನ ಸಂಪರ್ಕ, ನಲ್ಲಿಗಳನ್ನ ಮನೆಗಳ ಮುಂದೆ ಸಿಮೆಂಟ್ ರಸ್ತೆಗಳು, ಶೌಚಾಲಯದ ಕನೆಕ್ಷನ್ಗಳು ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನ ಕೋರಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ್ ಮಂಜಣ್ಣನವರು, ಉಪಾಧ್ಯಕ್ಷರು, ಸದಸ್ಯರು ನೇತೃತ್ವದಲ್ಲಿ ಭರದಿಂದ ಕಾಮಗಾರಿ ನಡೀತಾ ಇದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಧನಂಜಯ್ ಮಂಜಣ್ಣನವರು, ಉಪಾಧ್ಯಕ್ಷರಾದ ಶ್ರೀಮತಿ ಪುಷ್ಪಾ ಶಿವರಾಜ್, ಸದಸ್ಯರಾದ ಹರೀಶ್ ಕುಮಾರ್, ಚನ್ನೇಗೌಡ, ಗಾಯತ್ರಿ ತಿಲಕ್, ಕನಕರತ್ನಮ್ಮ, ಬಲರಾಮ್ ರವರುಗಳು ಧ್ವನಿಗೂಡಿಸಿ ರಸ್ತೆಗಳೇ ಇರಲಿಲ್ಲ, ಅಂತಹ ರಸ್ತೆಗಳಿಗೆ ಸಿಮೆಂಟ್ ಹಾಕಿಸುವುದು, ರಸ್ತೆ ಕಿರಿದಾಗಿ ಅದರ ಜೊತೆಗೆ ಚರಂಡಿ, ಈಗ ಚರಂಡಿ ಮೇಲೆ ಕಂಬಿ ಕಟ್ಟಿ ಸಿಮೆಂಟ್ ಮಾಡಿ ರಸ್ತೆಯನ್ನ ಅಗಲವಾಗಿ ಮಾಡಲಾಗಿದೆ. ಅಲ್ಲಲ್ಲಿ ಓಪನ್ಗೆ ಬಾಕ್ಸ್ಗಳನ್ನ ಹಾಕಲಾಗಿದೆ. ಅಗಲ ಸುಮಾರು 3 ಅಡಿ, 4.5 ಅಡಿ ಮಾತ್ರ ಇತ್ತು. ಇರುವಷ್ಟು ರಸ್ತೆಗೆ ಸಿಮೆಂಟ್ ಹಾಕಲಾಗಿದೆ ಎಂದು ಕೋರಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಧನಂಜಯ್ ಮಂಜಣ್ಣನವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕೋರಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧನಂಜಯ್ ಮಂಜಣ್ಣನವರು ಕಾಮಗಾರಿ ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ಕಾಲೋನಿಯ ನಿವಾಸಿಗಳು ಮಾತನಾಡಿದರು.
ಮಂಗಲ ಪಂಚಾಯತಿಯಿಂದ ಈ ಕಾಲೋನಿಗೆ ಮನೆಯಿಂದ 50 ಅವ್ರಿಗೆಲ್ಲ ನಲ್ಲಿ ವ್ಯವಸ್ಥೆ ಮತ್ತೆ ಕಾಂಕ್ರೀಟ್ ರಸ್ತೆ ಈ ಇದ್ರ 15 ಫೈನಾನ್ಸ್ ಇಂದ ಇಲ್ಲಿ ಅಂತ ಹೋಗಿತ್ತು. ಅದನ್ನೆಲ್ಲ ಬಡನ್ನೆಲ್ಲ ಕನ್ವೆನ್ಸ್ ಪಂಚಾಯತಿ ಎಲ್ಲ ಸೇರಿ ಅದನ್ನ ಮಾಡಿದ್ದೀವಿ. ಎಲ್ಲ ಕಡೆ ಫುಲ್ ಇದು ಕಾಂಕ್ರೀಟ್ ಹಾಕಿ ನಮ್ಮ ಮಾಡಿದ್ದೀವಿ SC colony. ನಾವು ಪಂಚಾಯತಿಯಿಂದ ಪ್ರೆಸಿಡೆಂಟ್ ಆಗಿದ್ದೀವಿ.
ಸರ್, ಇದ್ರಿಗೆ
ಇದು ಸರ್ ಇದೆ ಅಷ್ಟೇ. ಮೇಲೆ ಬಿದ್ದು ಏನಾದರೂ ಒಂದು ಅಲ್ಲಿ ಎಸ್ಟಿಮೇಟ್ಸ್ ಇಂದ ಈ ಮಾಡಿದ್ವಿ. ಇನ್ನೂ ಒಂದು ಇದಾಗಿದೆ. ಅಲ್ಲಿ ಇದು ಮಾಡೋಣ ಅಂತೇಳಿ ಯಾವುದು ಬಿಡದಿರೋ ಸಂತ.
ಇದು ಸಿಮೆಂಟು ಈ ರಸ್ತೆಗೆ ಎಲ್ಲ ಕಡೆನೂ ಮಾಡ್ಕೊಡ್ತಾರೆ.
ಎಲ್ಲಿಂದ ಮಾಡ್ಕೊಡ್ತಾ ಇರೋದು?
ನೋಡಿ ಸರ್, ಅಲ್ಲಿಂದ ಎಲ್ಲ ಮನೆಗೂ ಹಿಂಗೆ ಮಾಡ್ತಾವ್ರೆ ಸರ್.
ಸಣ್ಣ ಪುಟ್ಟ 2 ಅಡಿ 3 ಅಡಿ ಈ ಥರ ರಸ್ತೆ ಇದ್ರು ಹಾಕೊಡ್ತಾ ಇದ್ರು.
ಹಿಂಗೆ ಮಾಡ್ತಾವ್ರೆ.
ಮನೆ ಮನೆ ಕಿತ್ಕೊಂಡು ಸಿಮೆಂಟ್ ಎಲ್ಲ ಹಾಕಿಬಿಟ್ಟಿದ್ದಾರೆ. ಯಾರಿಗೂ ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿ ಮಾಡಿ ನಲ್ಲಿ ಗಿಲ್ಲಿ ಎಲ್ಲ ಹಾಕಿದ್ದಾರೆ.
ಎಲ್ಲ ಎಲ್ಲ ಕ್ಲೀನಾಗಿ ಮಾಡ್ಕೊಟ್ಟವ್ರೆ ಸರ್.
ಮಾತಾಡೋ.
ಎಲ್ಲ ಕಡೆನೂ ಈ ಥರನೇ ಮಾಡ್ಕೊಟ್ಟವ್ರೆ ಪಾಪ ಅವರು.
ಕೋರಮಂಗಲ ಪಂಚಾಯತಿಂದ ಸ್ವಚ್ಛತೆ ಬಗ್ಗೆ ಸಂದು ಗೊಂದೆಲ್ಲ ಎಲ್ಲ ಎಲ್ಲ ಸೇರಿ ಮಾಡಿಕೊಟ್ಟಿದ್ದಾರೆ ಅಧ್ಯಕ್ಷರು. ಎಲ್ಲ ಒಂದು ಕಡೆಯಿಂದ ಮಾಡಿಕೊಟ್ಟಿದ್ದಾರೆ ಉಪಾಧ್ಯಕ್ಷ ಅಧ್ಯಕ್ಷ ಎಲ್ಲ ಸೇರಿ.
ಒಂದು ಸಿಮೆಂಟ್ ರಸ್ತೆ.
ಸಿಮೆಂಟ್ ರಸ್ತೆ, ಸಿಮೆಂಟ್ ರಸ್ತೆ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಪ್ರತಿಯೊಂದು ಮನೆಗೂ ಕೊಟ್ಟಿದ್ದಾರಾ?
ಪ್ರತಿಯೊಂದು ಮನೆಗೆ ಹಾಕ್ಕೊಟ್ಟಿದ್ದಾರೆ, ನಲ್ಲಿ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಸಂದ್ ಸಂದ್ಗೂ ಗೊಂದ್ ಗೊಂದ್ಗೆಲ್ಲ ಹಾಕಿದ್ದಾರೆ ಸರ್.
ನಿಮ್ಮ ಹೆಸರು?
ಮುನ್ರಾಜ್ ಅಂತ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು. ಅವಿನಾಶಿಯು.